ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ಎಂಥ ಒಂದು ಕಾರ್ಯ ಮಾಡಿದ್ದಾರೆ ಅಂತ ಹೇಳಿ ವಸ್ತುಸ್ಥಿತಿ ನಾವು ಮಾಡೋದು ಬೇಡ. ನಾಗನ್ಕೇರ್ ಸರ್ ಏನು ಮಾತಾಡಿದ್ರು, ಹೃದಯ ತುಂಬ ಅವ್ರ ಮನದಿಂದನೇ ಬಂದಿದ್ದು ಮಾತದು. ನಿಜವಾಗ್ಲೂ ಇಂಥ ಸಣ್ಣ ವಯಸ್ಸಲ್ಲಿ ಸಾಧಿಸಿದ್ದು ಬಹಳ ದೊಡ್ಡದಾಗಿದೆ, ಸಾಧಿಸಬೇಕಾಗಿದೆ ಇನ್ನಷ್ಟು ಮತ್ತಷ್ಟು ಹೆಚ್ಚಿದೆ. ಹೀಗಾಗಿ ಪರಮ ಪೂಜ್ಯರ ನಮ್ಮೆಲ್ಲರ ಮೇಲೆ ಇರ್ತಕ್ಕಂಥ ಪ್ರೀತಿ ಆಶೀರ್ವಾದ ಅಷ್ಟಿಷ್ಟಲ್ಲ. ಬಸವ ಕಲ್ಯಾಣದ ಭಕ್ತರ ಮೇಲೆ ಪರಮ ಪೂಜ್ಯರ ಒಂದು ದೃಷ್ಟಿ ಹೆಂಗದ ಅಂತಂದ್ರೆ, ತಾಯಿ ಮಕ್ಕಳ ಮ್ಯಾಗ ತಾಯಿದಿದ್ದಂಗದ. ಹಾಗಾಗಿ ಪರಮ ಪೂಜ್ಯರಿಗೆ ಏನು ಸಂತೋಷನ ತಂದು ಕೊಡ್ತಕ್ಕಂಥದ್ದು ಅಂತಂದ್ರೆ, ನಾವೆಲ್ಲ ಕರಿಲಾರ್ದೇನೆ ಬಂದು ಕಾರ್ಯಕ್ರಮ ಬಂದು ನಡೆಸ್ಕೊಡ್ಬೇಕು. ಅದೇ ಒಂದು ಅವ್ರಿಗೆ ಸಂತೋಷನ ಉಂಟು ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಹೀಗಾಗಿ ನಾವು ನೀವು ಎಲ್ಲೆಲ್ಲೋ ಹೋಗ್ತೇವೆ ದೂರ ದೂರ, ಮಠ ಮಂದಿರಗಳು ಎಷ್ಟೋ ರೋಡ್ ಬಿಟ್ಟು 2-2 ಕಿಲೋಮೀಟ್ರ್, 4-4 ಕಿಲೋಮೀಟ್ರ್, 5-5 ಕಿಲೋಮೀಟ್ರ್ ಒಳಗವ. ಇಲ್ಲೇನು ನಾವು ವಾಕೇಬಲ್ ಡಿಸ್ಟೆನ್ಸ್ ರೋಡ್ದಿಂದ ಒಂದು ಅರ್ಧ ಕಿಲೋಮೀಟರ್ ನಡ್ಕೊಂಡು ಬಂದ್ರೆ ಪೂಜ್ಯರ ದರ್ಶನ ನಮಗೆ ಲಭಿಸ್ತದೆ. ಹಾಗಾಗಿ ನಾವು ಪ್ರತಿ ಗುರುವಾರ ಶುಕ್ರವಾರ ಶ್ರಾವಣದಲ್ಲಿ ಅಷ್ಟೇ ಅಲ್ಲ, ಯಾವಾಗಲೂ ಕೂಡ ಶ್ರೀಮಠಕ್ಕೆ ಬಂದು ದರ್ಶನ ತಗೊಂಡ್ರೆ ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಸಾಂಗಮಂಗಲವಾಗಿ ನಡೀತಾವ ಅಂತ ಹೇಳಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ ಮಠಕ್ಕೆ ಬಂದ ಮ್ಯಾಗ ಗುರುಗಳು ಒಂದು ಆದೇಶ ಇತ್ತು, ಒಂದು ಎರಡು ಮಾತಾಡ್ರಿ ಅಂತ ಹೇಳಿ ಅದಕ್ಕೊಂದು ಸಣ್ಣ ಒಂದು ಕಥೆಯನ್ನು ನಿಮ್ಗೆ ಹೇಳ್ತೀನಿ. ಒಬ್ಬ ಭಕ್ತನ ಮನೆಗೆ ಗುರುಗಳು ಹೋಗಿರಂತ. ಗುರುಗಳು ಹೋಗಿ ಪಾದಪೂಜೆ ಕರೆದಿನಂತವ. ಭಕ್ತನ ಮನೆಗೆಲ್ಲ ವೈಭವದಿಂದ ಮನೆಯೆಲ್ಲ ಕಲರ್ ಹಚ್ಚಿ ತೋರಣ ಕಟ್ಟಿ ಹೂವನ್ನೆಲ್ಲ ಹಾಸಿಗೆ ಮಾಡಿ ಗುರುಗಳನ್ನು ಬರಮಾಡಿಕೊಂಡು ಪಾದಪೂಜೆಗೆ ಕರ್ಕೊಂಡು ಬಂದಾಗ ನೂರ.